ಹಾಂ ಹೇಳಿ, ಕೇಳ್ತಾರೆ, ನೀವು ಕೇಳಿದರೆ ನಾನು ಹೇಳ್ತಾ ಇರ್ತೀನಿ.
ಇವಾಗ Upendra ರೀ ರಿಲೀಸ್ ಆಗ್ತಾ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದು Upendra ಅದು ಇಪ್ಪತ್ತೈದು ವರ್ಷದಿಂದನೇ ತೋರಿಸಿರೋದು. ಯಾಕೆಂದರೆ ಈಗ ಮಳೆಗಾಲಕ್ಕೊಬ್ಳು, ಬೇಸಿಗೆಗಾಲಕ್ಕೊಬ್ಳು, ಚಳಿಗಾಲಕ್ಕೊಬ್ಳು, ಈಗ ಮನೇಲೊಬ್ಳು ಹೊರಗೊಬ್ಳು, ಈಗ ತಗ್ಲಾಕಂದಲ್ಲ ಒಬ್ಬೊಬ್ಬರೇ ಆ ಟೈಪ್.
ಏ ಏನು ಅನ್ಸುತ್ತೆ ಸರ್ ಇವತ್ತು ಬರ್ತಡೇ?
ಈ ಬರ್ತಡೇ ವರ್ಷ ವರ್ಷ ಬರ್ತಾ ಇರುತ್ತೆ ನಮಗಿದು. ಬ ಬರ್ತಡೇ ಮುಖ್ಯ ಅಲ್ಲ ನಮಗೆ, ಪ್ರಜಾಕೀಯ ಅಂತ ಬೇಕು ನಮಗೆ ಮೇನು. ಅದೇ ಇಷ್ಟ ನಮಗೆ ಪ್ರಜಾಕೀಯ. ಏಕೆಂದರೆ ಮಕ್ಕಳಿಗೆ ಎಜುಕೇಷನ್ನು, ಹೆಲ್ತ್ ಪ್ರಾಬ್ಲಮ್ಮು ಅದೆಲ್ಲ ಪೂರ್ತಿ ಇದ್ರೇ ನಮಗೆ ಚೆನ್ನಾಗಿರುತ್ತೆ. ಈಗ ದಿನ ಓಟ್ ಹಾಕಿ ಹಾಕಿ ನಮಗೂ ಸಾಕಾಗ್ಬಿಡ್ತು. ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗಾರ ಒಳ್ಳೆ ಎಜು ಒಳ್ಳೆ ಎಜುಕೇಷನ್ ಅದೆಲ್ಲ ಕೊಡ್ಬೇಕು,
ಎಜುಕೇಷನ್ ಎಜುಕೇಷನ್ ಬಂದರೆ ಪ್ರಜಾಕೀಯ ಸರಿ.
ಪ್ರಜಾಕೀಯ ಬರ್ಬೇಕು ಅಂತ ಭಾಳ ಆಸೆ. ಈಗ ನೀವೇ ನೋಡ್ತಾ ಇದ್ರೆ ಎಲ್ಲ ಕಿತ್ತಾಡ್ತಿದಾರೆ.
ಹೌದು
ಹಾಂ, ಎಲ್ಲರೂ ಕಿತ್ತ, ಇವನ ಮೇಲೆ ಅವನು, ಅವನ ಮೇಲೆ ಇವನು, ಸುಮ್ಮನೆ ಏನೇನೋ ಕೇಸ್ ಮೇಲೆ ಹಾಕ್ಬಿಟ್ಟು ಈಗ ಮುನಿರತ್ನನು ಒಳಗೆ ಹಾಕ್ಬಿಟ್ರು. ಬರೀ ಇವ್ರದ್ದು ಇದೇ ಕೇಸು, ಇದೇ ಕೇಸು. ಅವಾಗ ಎ ಫಿಲಮ್ ರಿಲೀಸ್ ಆದಾಗ ಪೇಂಡರ್ ಕೇಸು, ಈ Upendra ರಿಲೀಸ್ ಆಗ್ತಾರೆ ದರ್ಶನ್ ಕೇಸ್, ಬರೀ ಇದೇ ಕೇಸ್ ಇವ್ರದೇ.
ಹೌದು
ಅದಕ್ಕೆ ಪ್ರಜಾಕೀಯಕ್ಕೆ ಎಲ್ಲರೂ ಓಟ್ ಕೊಡ್ಬೇಕು ಅಂತ ನಮಗೆ ಭಾಳ ಇಷ್ಟ.
ಸರ್, ಅದು ಈಗ ಸ್ಪೆಷಲ್ ಏನೋ ಇಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದರೆ?
ಸ್ಪೆಷಲ್ ಅಂದರೆ ಇದು ಯು ಐದು ಮೂರು ನಾಮ ಇದು.
ಹಾಂ ಹಾಂ
ಈ ಕಡೆ ಮೂರು ನಾಮ, ಹಿಂದ್ಗಡೆ ನಮ್ಮ ಮನೆ ದೇವರು
ಓಕೆ ಓಕೆ. ಏನು ಸರ್ ಅದು?
ಗೋಲ್ಡು.
ಗೋಲ್ಡ್ ಎಷ್ಟು ಗ್ರಾಮ್ದು?
ಹ್ಞೂ, ಇದು ಹತ್ತು ಗ್ರಾಮ್.
ಸರ್ಗೆ ಗಿಫ್ಟ್ ಕೊಡೋಕಾ?
ಸಾರಿ ಗಿಫ್ಟ್ ಕೊಡೋಕ್ಕೆ ಅವ್ರು ತಗೊಳ್ಳಲ್ಲ, ಯಾಕೆಂದರೆ ಅವರು ಗೊತ್ತಾಗತ್ತೆ ಅವರಿಗೆ ಬಡವ ಯಾರು, ಸಾಹುಕಾರ ಯಾರು. ಅವ್ರು ಆ ಥರ ಆಸೆ ಪಡಲ್ಲ ಯಾವತ್ತು. ನಾನು ನೋಡ್ದಂಗೆ ಎಷ್ಟೋ ಎಷ್ಟೋ ಗೋಲ್ಡ್ ತೋರಿಸಿದ್ದೇನೆ, ಸುಮಾರು ಒಂದು ಐವತ್ತು ಗ್ರಾಮ್ ತೋರಿಸಿದ್ದೇನೆ ಗೋಲ್ಡ್ಗಳು, ಒಂದು ಇಷ್ಟಪಟ್ಟಿಲ್ಲ.
ಹ್ಞೂ ಅವ್ರಿಗೋಸ್ಕರ
ಹ್ಞೂ, ಚಿನ್ನದ್ದು ಅವರಿಗೋಸ್ಕರ ಇದು.
ಎಷ್ಟು ಖರ್ಚು ಮಾಡಿದ್ರಿ ಅದು ಅವ್ರಿಗೋಸ್ಕರ?
ಅದು ಖರ್ಚು ಮಾಡಿದ್ದೆಲ್ಲ ಹೇಳಕ್ಕೆ ಹೋಗ್ಬಾರ್ದು.
ಹಾಂ ಸರ್,
ವರ್ಷ ವರ್ಷ ಜಾ ಖರ್ಚು ಮಾಡ್ತಾ ಇರ್ತೇನೆ. ಹಂಗಂತೇಳಿ ನನ್ನ ಇದೆ ಅಂತೇಳಿ ಊರು ತುಂಬ ನಾವು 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 ದಾನ ಧರ್ಮ ಮಾಡಿದ್ದು ಯಾರಿಗೂ ಗೊತ್ತಾಗ್ಬಾರ್ದು, ಸತ್ ಮೇಲೆ ಗೊತ್ತಾಗ್ಬೇಕು ಇವ್ನು ಈ ಥರ ದಾನ ಧರ್ಮ ಮಾಡಿ. ಮುಂಚೆನೇ ಹೇಳ್ಕೊಂತ ಹೋಗ್ಬಾರ್ದು, ನಾನು ಆ ವರ್ಷಕ್ಕೆ ಅಷ್ಟು ಖರ್ಚು ಮಾಡ್ತೀನಿ, ಇಷ್ಟು ಖರ್ಚು ಮಾಡ್ತೀನಿ, ಅವೆಲ್ಲ ಏನು ಹೇಳಕ್ಕೆ ಹೋಗ್ಬಾರ್ದು.
ಯು ಐ ಬರ್ತೈತೆ, ಏನು ಎಕ್ಸ್ಪೆಕ್ಟೇಷನ್ ಇದೆ?
ಇವು ಅಂದರೆ ಅದೇ ನಾನು ನೀನು ಇದರಲ್ಲೂ ಏನೋ ಒಂದು ಡಿಫೆಂಟ್ ತೋರಿಸ್ತಾರೆ. ಈ ಫಿಲಮರೇ ನೋಡಿಬಿಟ್ಟು ಪ್ರಜೆಗೆ ಓಟ್ ಹಾಕ್ತಾರಂತ ನೋಡ್ಬೇಕು ಜನಗಳು. ಇಲ್ಲ ಅಂದರೆ ಕೊಟ್ಟನ್ ಕೋಡಂಗಿ ಇಸ್ಕೊಂಡ ನೀರು ಭದ್ರ.
Thanks sir.